ಅಳತೆ ಬ್ಲೌಸಿಂದ ಅಳತೆನ ತೆಗೆದುಕೊಂಡು ಬ್ಲೌಸನ್ನು ಶೋಲ್ಡರ್ ಡ್ರಾಪ್ ಆಗದೇ ಇರೋ ಥರ ಮತ್ತು ರಿಂಕಲ್ಸ್ ಆರ್ಮೋಲ್ ಹತ್ರ ರಿಂಕಲ್ಸ್ ಬರದೇ ಇರೋ ಥರ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಅಳತೆ ಬ್ಲೌಸನ್ನು ನೀಟಾಗಿ ಹಾಕ್ಕೊಳ್ಬೇಕು. ಇದು ನಾನೇ ಸ್ಟಿಚ್ ಮಾಡಿರುವಂತಹ ಬ್ಲೌಸು, ತಿರ್ಗಾ ಈಗ ನನ್ನ ಹತ್ರನೇ ಬಂದಿದೆ. ಇದೇ ಅಳತೆನ ನಾವು ತೆಗೆದುಕೊಂಡು ಯಾವ ರೀತಿ ಸ್ಟಿಚ್ ಮಾಡಬೇಕು, ನೀವು ಅಳತೆ ಬ್ಲೌಸ್ ಬ ಕೊಟ್ಟಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡಿ. ನಾನೀಗಿಲ್ಲಿ ತರ್ಟಿ ಫೋರ್ ಅದೇ ಸುತ್ತಳತೆಯ ಬ್ಲೌಸ್, ನಾರ್ಮಲ್ ನೆಕ್ಕಿದು, ಸಿಂಪಲ್, ಸ್ವಲ್ಪ ಏಜ್ ಆದದ್ದು, ಆದರೆ ಇವ್ರಿಗೆ ಪರ್ಫೆಕ್ಟ್ ಆಗಿರಬೇಕಾಗುತ್ತೆ. ಒಂದು ಚೂರು ಆ ಕಡೆ ಈ ಕಡೆ ಆದರೂ ಸಹ ಹಾಕಲ್ಲ ಇವರು. ಅಷ್ಟು ಪರ್ಫೆಕ್ಟಾಗಿ ಯಾವ ರೀತಿ ನಾವು ಸ್ಟಿಚಿಂಗ್ ಮಾಡಬೇಕಾಗತ್ತೆ, ಮಾಡ್ಬೋದು ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡುವ. ಮೊದಲಿಗೆ ನಾನಿಲ್ಲಿ ಬ್ಯಾಕನ್ನು ಅಳತೆ ತೆಗೆದುಕೊಳ್ತಾ ಇದ್ದೀನಿ. ಬ್ಯಾಕಿಗೂ ಬ್ಯಾಕ್ ಯಾವ ರೀತಿ ಕಟ್ ಮಾಡಬೇಕು, ಫ್ರಂಟ್ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಸಹ ನಾನು ಈಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನೋಡಿ, ನಾನು ನೆಕ್ ಎರಡು ಇಂಚ್ ಇಡ್ತಾ ಇದ್ದೀನಿ, ಹಾಗೆ ಶೋಲ್ಡರನ್ನು ಮೂರು ಇಂಚ್ ಇಡ್ತಾ ಇದ್ದೀನಿ. ಮೊದಲಿಗೆ ನಾನು ಇವ್ರದ್ದು ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡಿಕೊಂಡೆ. ಆನಂತರ ನೋಡಿ, ಹಿಂಬದಿಗೆ ನಾನು ಈ ರೀತಿಯೇ ಕೆಳಗಡೆಯಿಂದಲೇ ಚೆಕ್ ಮಾಡ್ಕೊಳ್ತೀನಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಮೇಲ್ಗಡೆ ಎರಡು ಇಟ್ಟಿದ್ದೀನಿ, ಕೆಳಗಡೆ ಎರಡೂವರೆ ಇಟ್ಟಿದ್ದೀನಿ. ಇವರಿಗೆ ನೀವು ನೋಡ್ಕೊಳ್ಬೇಕು ಯಾವ ರೀತಿ ಬೇಕು, ಬ್ರಾಡ್ ಹಾಕ್ತಾರಾ ಇಲ್ವಾ ಅನ್ನೋದನ್ನು ನೋಡ್ಕೊಳ್ಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಆರ್ಮೋಲನ್ನು ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಆರ್ಮೋಲ್ ರಿಂಕಲ್ಸ್ ಬರದೇ ಇರೋ ಥರ ನಾವು ಆರ್ಮೋಲನ್ನು ಇಟ್ಕೊಳ್ಬೇಕು. ಅಳತೆ ಬ್ಲೌಸ್ ಕೊಟ್ಟಾಗ ನೀವು ಅವರಿಗೆ ಅಳತೆ ಬ್ಲೌಸ್ ಕರೆಕ್ಟಾಗಿದ್ದರೆ ಈ ರೀತಿ ಇಟ್ಕೊಂಡು ಸಹ ಚೆಕ್ ಮಾಡ್ಕೊಳ್ಬೋದು. ಎಲ್ಲವೂ ಕರೆಕ್ಟ್ ಇದ್ದಾಗ ನಾವು ಈ ಅಳತೆನೇ ಇಟ್ಕೊಳ್ಬೋದು, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಅಳತೆ ಬ್ಲೌಸ್ ಕರೆಕ್ಟ್ ಇದ್ದಾಗ ನಾವು ಯಾವೆಲ್ಲ ಅಳತೆನ ಬ್ಲೌಸ್ ಮೆಜರ್ಮೆಂಟನ್ನು ಇಟ್ಕೊಳ್ಬೇಕು ಅನ್ನೋದನ್ನು ಸಹ ನಾನು ವಿಡಿಯೋದಲ್ಲಿ ನೋಡ್ತಾನೆ ಹೋಗಿ ಗೊತ್ತಾಗುತ್ತೆ. ನಾನು ಎಲ್ಲಿ ಬ್ಲೌಸನ್ನು ಇಟ್ಕೊಂಡು ಮಾರ್ಕಿಂಗ್ ಮಾಡಿದ್ದೀನಲ್ಲ ಗೊತ್ತಾಗುತ್ತೆ ನಿಮಗೆ. ಈಗ ನೋಡಿ, ಬ್ಲೌಸ್ ಇದು ತರ್ಟಿ ಫೋರ್ ಇದೆ ಸುತ್ತಳತೆ ಇದು. ಹಾಗೆ ಅದರಲ್ಲಿ ನಾಲ್ಕು ಭಾಗ ಮಾಡಿ ಒಂದು ಭಾಗನ ಇಟ್ಕೊಳ್ಳೋದು. ಆನಂತರ ಇವರಿಗೆ ಆಲ್ಮೋಸ್ಟ್ ಏಳುವರೆ ಬರಬೇಕು, ಚೆಕ್ ಮಾಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿ ಬರ್ತಾ ಇದೆ. ಇವರಿಗೆ ಫೈವ್ ಪಾಯಿಂಟ್ ಫೋರ್ ಆರ್ಮೋಲ್ ಡೌನಿಂಗನ್ನು ಇಟ್ಟಿದ್ದೀನಿ. ಆನಂತರ ವೇಸ್ಟಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದು ಬ್ಲೌಸನ್ನೇ ಇಟ್ಕೊಂಡು ನೋಡಿ ಈ ರೀತಿ ಇಟ್ಟು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟುಬಿಟ್ರೆ ನಮಗೆ ಟಕ್ಸ್ ಹಿಮ್ ಹಿಂಭಾಗದ ಟಕ್ಸ್ ಹಿಡಲಿಕ್ಕೋಸ್ಕರ ಆಗುತ್ತೆ. ನೆಕ್ಸ್ಟ್ ಎರಡು ಇಂಚು ಫಿಟ್ಟಿಂಗ್ ಫಿಟ್ಟಿಂಗ್ ಮಾರ್ಜಿನ್ಗೋಸ್ಕರ ಎರಡು ಇಂಚು ಆಯಿತು. ಇಷ್ಟೇ ನೋಡಿ, ಬ್ಯಾಕು ತುಂಬ ಈಸಿಯಾಗಿ ಆರ್ಮೋಲಲ್ಲೂ ಸಹ ರಿಂಕಲ್ಸ್ ಬರಲ್ಲ. ಆನಂತರ ಬ್ಲೌಸ್ ಸಹ ಪರ್ಫೆಕ್ಟಾಗಿ ಬರುತ್ತೆ. ಈ ಬ್ಲೌಸು ಸ್ಟಿಚಿಂಗ್ ಮಾಡಿ ವೇರು ಸಹ ಮಾಡಾಗಿದೆ, ಅವರಿಗೆ ಪರ್ಫೆಕ್ಟಾಗಿ ಕೂತ್ಕೊಂಡಿದೆ. ಇಷ್ಟೇ ಪರ್ಫೆಕ್ಟಾಗಿ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ನೋಡಿ ನೀವು. ಇದೇ ಮೆಥಡಲ್ಲಿ ನೀವು ಕಟ್ ಮಾಡಿದರೂ ಸಹ ನಿಮ್ಮ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ನನ್ನ ಹತ್ರ ಈಗ ದಿನ ಪ್ರತಿದಿನವೂ ಹೊಸ ಹೊಸ ಕಸ್ಟಮರ್ ಬಂದು ಸ್ಟಿಚಿಂಗ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ರೀಸೆಂಟ್ಲಿ ಒಬ್ಬರು ಒಂದು ಏಳರಿಂದ ಎಂಟು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಹೋಗಿ ಹೇಳ್ತಿದ್ರು. ಅವರು ಮೂವತ್ತೈದು ವರ್ಷ ಸ್ವಲ್ಪ ಏಜ್ಡು, ಅಷ್ಟು ವರ್ಷದಿಂದನೂ ಅವರು ಬ್ಲೌಸ್ ಸ್ಟಿಚ್ ಮಾಡ್ತಿದ್ರು, ಕರೆಕ್ಟ್ ಆಗ್ತಿರ್ಲಿಲ್ಲಂತೆ ಅವರಿಗೆ. ಈಗ ನೀವು ಸ್ಟಿಚ್ ಮಾಡೋದು ತುಂಬ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ತಾಯಿದ್ರು. ಈಗ ಅದರ ನಂತರ ಒಬ್ಬರು ನೋಡಿ ಒಬ್ಬರು ತುಂಬಾ ಪ ದೂರ ದೂರದಿಂದೆಲ್ಲ ಬರ್ತಾ ಇದ್ದಾರೆ. ಈಗ ಹಾಗೆ ನೀವು ಸಹ ಈ ವಿಡಿಯೋ ನೋಡಿ ಸಹ ನೀವು ಕಲಿಬೋದು. ನೋಡಿ, ಈಗ ಬ್ಯಾಕ್ ಪಾರ್ಟು ಸಹ ಆಯಿತು. ಫ್ರಂಟನ್ನು ನಾವು ಕ್ಲೋಸ್ಡ್ ಸೈಡ್ ಬ್ಯಾಕ್ ಕಟ್ ಮಾಡುವಾಗ ಇಟ್ಕೊಂಡಿದ್ರಲ್ಲ, ಈಗ ಫ್ರಂಟು ನಮ್ಮ ಕಡೆ ಹಾಕ್ಕೊಳ್ಬೇಕು, ಅಂದರೆ ಓಪನ್ ಸೈಡ್ ನಮ್ಮ ಕಡೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ನಾವು ಲೈನಿಂಗನ್ನು ಫಸ್ಟು ಕರೆಕ್ಟಾಗಿ ಮಿಡ್ಲ್ ಫೋಲ್ಡ್ ಮಾಡ್ಕೊಬೇಕು. ಆನಂತರ ನೋಡಿ, ಇವಾಗ ಫ್ರಂಟಿಗೆ ಓಪನ್ ಸೈಡ್ ಇದೆಯಲ್ಲ, ಆ ಕಡೆ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಆಗುವಷ್ಟು ಬಿಟ್ಕೊಳ್ಬೇಕು ಬಟನ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ. ನಾವು ಹಿಂಬದಿಗೆ ನೆಕ್ಕಿಗೆ ಎರಡು ಇಟ್ಟಿದ್ದೀವಲ್ಲ, ಮುಂಬದಿಗೆ ಎರಡೂವರೆ ಇಡಬೇಕು, ಸ್ವಲ್ಪ ಹೆಚ್ಚಿಗೆ ಇಡಬೇಕಾಗತ್ತೆ. ಬ್ಲೌಸ್ ಏನೂ ಸಹ ತೊಂದರೆ ಆಗಲ್ಲ, ಫ್ರಂಟಲ್ಲಿ ಯಾವುದೇ ಸಹ ಇದು ಬರಲ್ಲ. ಈ ರೀತಿ ಇಟ್ಟರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಶೋಲ್ಡ್ರ್ ಡ್ರಾಪ್ ಆಗಲಿ ಮತ್ತು ಯಾವುದೇ ಒಂದು ಮಿಸ್ಟೇಕ್ ಸಹ ಬರಲ್ಲ. ಆಮೇಲೆ ಶೋಲ್ಡ್ರ್ ಮಾತ್ರ ಕರೆಕ್ಟ್ ಹಿಂಭಾಗಕ್ಕೆ ಎಷ್ಟು ಇಟ್ಟಿದ್ದೀವೋ ಅಷ್ಟೇ ಇಡಬೇಕಾಗತ್ತೆ. ಆದರೆ ನೆಕ್ ಮತ್ತು ಚೆಸ್ಟಲ್ಲಿ ಎರಡಲ್ಲಿ ಡಿಫ್ರೆನ್ಸ್ ಮಾಡಬೇಕಾಗತ್ತೆ. ನೆಕ್ ಅಳತೆಗೆ ಒಂದು ಹಾಫ್ ಇಂಚ್ ಹೆಚ್ಚಿಗೆ ಮಾಡ್ಕೊಳ್ಬೇಕು. ಚೆಸ್ಟಲ್ಲೂ ಸಹ ನಾವಲ್ಲಿ ಎಂಟೂವರೆ ಇಟ್ಟರೆ ಇಲ್ಲಿ ಒಂಬತ್ತು ಇಂಚು, ಯಾವುದೇ ಅಳತೆ ಇರಲಿ ಒಂಬತ್ತು ಇಟ್ಟರೆ ಒಂಬತ್ತುವರೆ, ಯಾವುದೇ ಅಳತೆ ತಗೊಳ್ಳಿ ಅದಕ್ಕೆ ಹಾಫ್ ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಳ್ಬೇಕಾಗತ್ತೆ. ಈಗ ನಾವು ಹಿಂಬದಿಗೆ ಹದಿನಾಲ್ಕು ತೊಗೊಂಡಿದ್ದೀವಲ್ಲ, ಮುಂಬದಿಗೂ ಸಹ ಹದಿನಾಲ್ಕು ಇಂಚನ್ನೇ ತೆಗೆದುಕೊಳ್ಬೇಕು. ಇದರಲ್ಲಿ ನಾನು ಕ್ರಾಸ್ ಬೆಲ್ಟನ್ನು ಎಕ್ಸ್ಟ್ರಾ ತೆಗಿತೀನಿ ಈ ಮೆಥಡಲ್ಲಿ ಕಟ್ ಮಾಡುವಾಗ. ಈ ಮೆಥಡ್ ಪರ್ಫೆಕ್ಟಾಗಿ ಬರುತ್ತೆ ಇದು. ಇನ್ನು ಮತ್ತು ಒಂದು ಮೆಥಡು, ಹೊಸ ಮೆಥಡು ಇನ್ನೂ ಸಹ ನಾನು ಹೇಳಿದ್ದೀನಿ, ಕಲಿತಾ ಇದ್ದೀನಿ ಅಂತ. ಇನ್ನು ಮತ್ತು ಹೊಸ ಮೆಥಡ್ ಬರ್ತಾಯಿದೆ. ಫುಲ್ ಬಸ್ಟಿಗೆ ಯಾವ ರೀತಿಯಾಗಿ ನಾವು ಫುಲ್ ಬಸ್ಟ್ ಅಂತ ತಗೊಂಡು ಕಟ್ ಮಾಡಬೇಕು ಅನ್ನೋದನ್ನು ಮುಂಬರುವ ದಿನಗಳಲ್ಲಿ ಆ ರೀತಿ ಕಟ್ ಮಾಡಿದ್ರೆ ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಹೋಗಬೇಕು ಅನ್ನೋದನ್ನು ಸಹ ನಿಮಗೆ ನಾನು ಪ್ರತಿದಿನ ವಿಡಿಯೋ ಹಾಕಿದಾಗೆ ತೋರಿಸ್ತಾ ಹೋಗ್ತೀನಿ. ಈಗ ನೋಡಿ, ಕೆಳಗಡೆಯಿಂದ ಮೂರು ಇಂಚ್ ತೆಗೆದುಕೊಂಡಿದ್ದೀನಿ. ಆನಂತರ ಇಲ್ಲಿಂದ ನೀವು ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಈ ರೀತಿ ಒಂದು ಇದು ಏನು ಹೇಳಿ ಟಕ್ಸ್ ಹಾಕಲಿಕ್ಕೆ ಮಾರ್ಕಿಂಗು. ನೀವು ಎಕ್ಸ್ಟ್ರಾ ಬೇಕಾದರೆ ಇನ್ನೂ ತಗೊಳ್ಬೋದು. ನಾನು ಇಷ್ಟೇ ಸಾಕಾಗತ್ತೆ ಇವರಿಗೆ. ನೋಡಿ, ಇಲ್ಲಿಂದ ಮೂರು ಇಂಚು, ಈ ಕಡೆಯಿಂದ ಎರಡೂವರೆ ಇಂಚು ಕ್ರಾಸ್ ಬೆಲ್ಟ್ಗೋಸ್ಕರ ಈ ರೀತಿ ಒಂದು ಮಾಡಿ ತೆಗೆದು ಬಿಡಬೇಕಾಗತ್ತೆ. ನಾವು ಇವರಿಗೆ ಡಾಟ್ ಪಾಯಿಂಟ್ ಎಲ್ಲಿ ಬರುತ್ತೆ ಅದನ್ನು ಸಹ ನೋಡ್ಕೊಳ್ಬೇಕು. ಬ್ಲೌಸಲ್ಲಿ ನಾನು ತೋರಿಸಿದ್ದೀನೋ ಗೊತ್ತಿಲ್ಲ, ಆದರೆ ನೋಡ್ಕೊಳ್ಬೇಕಾಗುತ್ತೆ ನಮ್ಮ ಡಾಟ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ. ಇನ್ನು ನೆಕ್ಸ್ಟ್ ಬೇಕಾದರೆ ಫ್ರಂಟ್ ಒಂದು ವಿಡಿಯೋನೇ ಸಪ್ರೇಟಾಗಿ ಮಾಡಿ ಹಾಕ್ತೀನಿ ನಿಮಗೆ, ಆವಾಗ ಗೊತ್ತಾಗುತ್ತೆ. ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಈಗ ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡಿದರೆ ಎಲ್ಲ ಮುಗೀತು. ಅದನ್ನು ಸ್ಟಿಚಿಂಗ್ ಮಾಡಾಯಿತು. ಸ್ಟಿಚಿಂಗ್ ಎಲ್ಲ ಒಂದೇ ಥರ ಇರುತ್ತೆ, ಕಟಿಂಗ್ ಮಾತ್ರ ಒಂದೊಂದು ಅಳತೆಗೆ ಒಂದೊಂದು ಥರ ಇರುತ್ತೆ. ಈಗ ನೋಡಿ, ಈ ಥರ ಇಟ್ಕೊಂಡಾಗ ಸ್ಲೀವ್ಸಿಗೆ ನನಗೆ ಸ್ವಲ್ಪ ಬಟ್ಟೆ ಕಡಿಮೆ ಬರ್ತಾಯಿತ್ತು. ಹಾಗಾಗಿ ನಾನೀಗ ಯಾವ ರೀತಿ ಇಟ್ಟರೆ ನಮಗೆ ಅಡ್ಜಸ್ಟ್ ಆಗುತ್ತೆ, ಪ್ಯಾಚ್ ಬರದೇ ಇರೋ ಥರ ನಾವು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು, ನಮ್ಮ ಬಟ್ಟೆ ಯಾವ ರೀತಿ ಇರುತ್ತೆ ನೋಡಿ ಆ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡಬೇಕಾಗತ್ತೆ. ನಾನಂತೂ ಹಾಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ನೋಡಿ ಆ ರೀತಿ ಇಟ್ಟು ಕಟ್ ಮಾಡ್ತೀನಿ. ಯಾಕಂದರೆ ಪ್ಯಾಚ್ ಬರದೇ ಇರೋ ಥರ ನೋಡ್ಕೊತೀನಿ, ಕೆಲಸನೂ ಕಡಿಮೆ ಆಗುತ್ತೆ, ಬಟ್ಟೆನೂ ಸಹ ಹಾಳಾಗಲ್ಲ. ಆ ರೀತಿ ನೋಡಿಕೊಂಡು ನಾನು ಕಟ್ ಮಾಡ್ಕೊಳ್ತೀನಿ. ಇದು ಇದೇ ಥರ ಆಗಬೇಕು ಅನ್ನೋಂಗಿಲ್ಲ, ನನಗೆ ಬಟ್ಟೆ ಎಲ್ಲಿ ಉಳೀತದೆ ಸೇವ್ ಮಾಡಿ ಕಟ್ ಮಾಡಲಿಕ್ಕೆ ನೋಡ್ತೀನಿ. ಈಗಂತೂ ಬ್ಲೌಸ್ ಪೀಸ್ ತುಂಬಾ ಕಡಿಮೆ ಬರೋದ್ರಿಂದ ಆದಷ್ಟು ಬಟ್ಟೆನ ಸೇವ್ ಮಾಡಿ ಕಟ್ ಮಾಡಬೇಕಾಗತ್ತೆ. ನೋಡಿ, ಒಂದು ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ ಇಲ್ಲಿ.
ಹಾಫ್ ಇಂಚು ಮಡಿಸಿ ಹೊಲಿಲಿಕ್ಕೋಸ್ಕರ. ಇವರು ಸ್ಲೀವ್ಸ್ ಲೆಂತ್ ಎಷ್ಟಿದೆ, ಒಂಬತ್ತು ಇಂಚು ರೆಡಿ ಬೇಕು ಇವರಿಗೆ. ಸ್ಲೀವ್ಸನ್ನೇ ಇಟ್ಟು ನಾನು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಹಾಫ್ ಇಂಚ್ ಮೇಲ್ಗಡೆ ತಗೊಂಡ್ರಾಯ್ತು. ಇಲ್ಲಿ ಫಿಟ್ಟಿಂಗಿಗೂ ಹಾಗೆ ಕರೆಕ್ಟಾಗಿ ಇಟ್ಕೊಳ್ಬೇಕು ನೋಡಿ. ಈ ರೀತಿ ಇಟ್ಕೊಂಡು ನಿಮಗೆ ಅಳತೆ ಬ್ಲೌಸನ್ನು ಯಾವ ರೀತಿ ಇಟ್ಕೊಂಡು ಅಳತೆ ಬ್ಲೌಸ್ ಇಟ್ಕೊಂಡು ನಾನು ಸ್ಟಿಚ್ ಮಾಡೋದನ್ನು ತೋ ಪರ್ಫೆಕ್ಟಾಗಿ ಮಾರ್ಕಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಈ ರೀತಿಯೇ ನೀವು ನಿಮ್ಮ ಅಳತೆ ಬ್ಲೌಸನ್ನು ಇಟ್ಕೊಂಡು ಮಾರ್ಕಿಂಗ್ ಮಾಡಿದರೆ ಆಯಿತು. ಅಲ್ಲಿಗಿಂತ ಹಾಫ್ ಇಂಚ್ ಮೇಲೆ ತಗೊಳ್ಬೇಕು. ಮೂರು ಇಂಚು ಡೌನಿಂಗ್ ಬಂದಿದೆ. ಈಗ ಇಲ್ಲಿಂದ ಒಂದು ಶೇಪ್ ಹಾಕಿದರೆ ಮುಗೀತು ಸ್ಲೀವ್ಸ್. ಈಗ ನಾವು ಫ್ರಂಟ್ ಈಗ ಕಟ್ ಮಾಡಲ್ಲ, ನಾನು ಸ್ಟಿಚಿಂಗ್ ಮಾಡುವಾಗಲೇ ಕಟ್ ಮಾಡ್ಕೊಳ್ಳೋದು. ಯಾಕಂದರೆ ನನಗೆ ಅದು ಅಭ್ಯಾಸ, ಅದು ಒಬ್ಬೊಬ್ಬರು ಯಾವ ರೀತಿ ಅಭ್ಯಾಸ ಇಟ್ಕೊಳ್ತಾರೋ ಅದೇ ಥರ ನನಗೆ ಅದೇ ಈಸಿ ಅನ್ನತ್ತೆ. ಅಂದರೆ ಕೆಲವೊಂದು ಸಲ ನಾವು ಗಡ್ಬಡಿಲಿ ಹೊಲಿಯುವಾಗ ಎರಡು ಒಂದೇ ಕಡೆ ಆಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಅದನ್ನು ಬೇಡ ಅಂದ್ಕೊಂಡು ನಾನು ಒಂದೇ ಥರ ಇಟ್ಕೊತೀನಿ. ಹೊಲಿಯುವಾಗಲೇ ಫ್ರಂಟ್ ಶೇಪನ್ನು ಕಟ್ ಮಾಡಿ ಹೊಲಿತೀನಿ ನಾನು. ಇವಾಗ ಒಂದು ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಕರೆಕ್ಟ್ ಇದೆಯಾ ಅಂತ. ಫೈನಲಿ ಒಂದು ಸಲ ಕಟ್ ಮಾಡೋ ಮುಂಚೆ ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ಎಷ್ಟೇ ಸ್ಲೀವ್ಸ್ ಕಟ್ಟಿಂಗು. ಇವಾಗ ನಾವು ಇದಕ್ಕೆ ಕಟ್ ಮಾಡಿಲ್ಲಲ್ಲ, ಕ್ರಾಸ್ ಬೆಲ್ಟ್ ಕಟ್ ಮಾಡಿಲ್ಲಲ್ಲ, ಅದು ನಾವು ಆ ಕಡೆ ಮೂರು ಇಂಚು ಈ ಕಡೆ ಎರಡೂವರೆ ಇಂಚು ಡೌನಿಂಗನ್ನು ಇಟ್ಟಿದ್ರಲ್ಲ ಕ್ರಾಸ್ ಬೆಲ್ಟಿಗೆ. ಈಗ ನಾವೇನು ಮಾಡಬೇಕಂದ್ರೆ ಮೂರು ಇಂಚು ಇಟ್ಟಲ್ಲಿ ನಾಲ್ಕು ಇಂಚು ತೊಗೋಬೇಕು. ಯಾಕಂದರೆ ಕ್ರಾಸ್ ಬೆಲ್ಟ್ ಹೊಲಿಲಿಕ್ಕೆ ಮೇಲೆ ಅರ್ಧ ಇಂಚು ಬೇಕು, ಕೆಳಗಲ್ಲ ಅರ್ಧ ಇಂಚು ಬೇಕು. ಈ ಕ್ರಾಸ್ ಬೆಲ್ಟ್ ನಾವು ಎಷ್ಟು ಬೇಕು ಅನ್ನೋದನ್ನು ಇಲ್ಲಿ ಚೆಕ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಇಲ್ಲಿಂದ ಮೂರುವರೆ, ಇಲ್ಲಿಂದ ಒಂಬತ್ತು, ಟೋಟಲ್ ಒಂದು ಟೋಟಲಿ ಒಂಬತ್ತು ಬರುತ್ತೆ. ನೀವು ಬೇಕಂದರೆ ನಿಮ್ಗೆ ಏನಾದರೂ ಸ್ವಲ್ಪ ಡೌಟ್ ಅನಿಸ್ತದಂದರೆ ಹತ್ತು ಇಂಚು ಸಹ ಇಟ್ಕೊಳ್ಬೋದು, ಆಮೇಲೆ ಬೇಕಾದ್ರೆ ತೆಗೆದುಕೋ. ಇಲ್ಲ ಅಷ್ಟೇ ಇಟ್ಟು ಕರೆಕ್ಟಾಗಿ ಬರುತ್ತೆ, ಅಷ್ಟೇ ಬರುತ್ತೆ. ಈ ರೀತಿ ಒಂದು ಶೇಪ್ ಹಾಕಿದರೆ ಮುಗೀತು ಅಷ್ಟೇ. ಇದನ್ನು ನಾನು ಅದು ಗಟ್ಟಿ ಅಂದರೆ ಏನು ಹೇಳ್ತಾರೆ ಆ ಪಾರ್ಟನ್ನು ತೆಗೆದಾಕ್ತಾಯಿದ್ದೀನಿ. ಇದೆ ನೋಡಿ, ಈ ರೀತಿ ಕಟ್ ಮಾಡಿ ತೆಗೆದುಬಿಟ್ಟೆ. ಕ್ರಾಸ್ ಬೆಲ್ಟು ಸಹ ರೆಡಿ ಆಯಿತು. ಈಗ ಇದನ್ನೆಲ್ಲ ತೆಗೆದುಕೊಂಡು ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಬಟ್ಟೆನ ಅಡ್ಜಸ್ಟ್ ಮಾಡಿ ಕಟ್ ಮಾಡಿದರೆ ಆಯಿತು. ನೋಡಿದ್ರಲ್ಲ ಯಾವ ರೀತಿಯಾಗಿ ಅಳತೆ ಬ್ಲೌಸನ್ನು ಅಳತೆ ತೆಗೆದುಕೊಂಡು ನೀಟಾಗಿ ಬ್ಲೌಸ್ ಕಟ್ಟಿಂಗನ್ನು ಆರ್ಮೋಲ್ಡ್ ಆರ್ಮೋಲ್ ಶೋಲ್ಡರ್ ಡ್ರಾಪ್ ಆಗದೇ ಇರೋ ಥರ, ಆರ್ಮೋಲ್ದಲ್ಲಿ ರಿಂಕಲ್ಸ್ ಬರದೇ ಇರೋ ಥರ ಪರ್ಫೆಕ್ಟಾಗಿ ಯಾವ ರೀತಿ ಸ್ಟಿಚ್ ಕಟಿಂಗ್ ಮಾಡಬೇಕು ಅನ್ನೋದನ್ನು. ಕಟಿಂಗ್ ಒಂದೇ ಒಂದೊಂದು ಅಳತೆಗೆ ಒಂದೊಂದು ಥರ ಇರುತ್ತೆ ವಿನಃ ಎಲ್ಲ ಸ್ಟಿಚಿಂಗ್ ಮೆಥಡ್ ಒಂದೇ ಥರ ಇರುತ್ತೆ. ಸ್ಟಿಚಿಂಗ್ ಅಂದರೆ ಪ್ಯಾಟರ್ನ್ ಚೇಂಜ್ ಇದ್ದರೆ, ಅಂದರೆ ಡಿಸೈನ್ ಏನಾರು ಇದ್ದರೆ ಅಷ್ಟೇ ಡಿಸೈನ್ ಚೇಂಜ್ ಇರುತ್ತೆ ವಿನಃ ಎಲ್ಲ ಕರೆಕ್ಟ್ ಇರುತ್ತೆ. ಇದೇ ಥರ ನೋಡಿ ಕರೆಕ್ಟಾಗಿ ಇಟ್ಕೊಳ್ಬೇಕು. ಬಟ್ಟೆ ಎಲ್ಲ ಸೊಲ್ಟೇಜ್ ಇದ್ದಾಗ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದನ್ನು ಸಹ ನಾನು ಶಾರ್ಟ್ಸಲ್ಲೂ ಹಾಕಿದ್ದೀನಿ, ಕೆಲವೊಂದು ಸಲ ವಿಡಿಯೋದಲ್ಲೂ ಹಾಕಿದ್ದೀನಿ. ನೀವೇನಾದರೂ ಆ ರೀತಿ ಬೇಕು ಅಂದರೆ ಕಮೆಂಟ್ ಮಾಡಿ. ಬಟ್ಟೆ ಕಡಿಮೆ ಇದ್ದಾಗ ಯಾವ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತೀರಿ ಅಂತ. ಕೆಲವೊಂದು ಸಲ ಬಟ್ಟೆ ರಾಶಿ ಕಡಿಮೆ ಇರುತ್ತೆ, ನಲ್ವತ್ತು ಸೈಜ್ನವರಿಗೆಲ್ಲ ಅಡ್ಜಸ್ಟ್ ಮಾಡಿ ಕಟ್ ಮಾಡಬೇಕಾಗತ್ತೆ. ನಾನಿರೋದು ಹಳ್ಳಿಲಾದ್ರಿಂದ ನನಗೆ ನಲವತ್ತರ ಮೇಲೆ ಬ ಅಳತೆದು ಬ್ಲೌಸ್ ಬರುವಂಥದ್ದು ತುಂಬಾ ಕಡಿಮೆ. ನಲವತ್ತು ನಲವತ್ತೆರಡು ನಲವತ್ತೈದು ಆ ಥರ ಎಲ್ಲ ಭಾಳ ಕಡಿಮೆ ಬರೋದು. ಅಂದರೆ ಹಳ್ಳೀಲಿ ಯಾರೂ ಆಲ್ಮೋಸ್ಟ್ ಅಷ್ಟು ದಪ್ಪ ಇರಲ್ಲ, ಅಷ್ಟರೊಳಗೆ ಇರ್ತಾರೆ. ಹಾಗಾಗಿ ನಾನು ಅದೇ ಇದರೊಳಗಂದೇ ನಾನು ಬ್ಲೌಸನ್ನು ಕಾಣಿಸ್ತೀನಿ. ಈ ಯಾರೂ ಸಹ ನಲವತ್ತರ ನಲವತ್ತೆರಡು ನಲವತ್ತೈದರ ಮೇಲೆಲ್ಲ ತುಂಬಾ ರೇರ್ ಬರೋದು, ಕಡಿಮೆನೇ. ಅಷ್ಟರೊಳಗೆ ನಾನು ಬಟ್ಟೆನ ಯಾವ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಬೆಲ್ ಬಟನನ್ನು ಸಹ ಒತ್ತಿರಿ. ಇವಾಗ ನೋಡಿ, ಇದು ಸ್ವಲ್ಪ ಬಟ್ಟೆನೇ ಜಾಸ್ತಿನೇ ಇತ್ತು, ಏನು ಪ್ಯಾಚ್ ಅಂತದ್ದು ಏನೂ ಬರಲಿಲ್ಲ, ಕರೆಕ್ಟಾಗಿ ಬಂದಿತ್ತು. ನೋಡಿ ಈ ರೀತಿ. ಇದಂದರೆ ಬಾರ್ಡ್ರ್ ಏನೂ ಇರಲಿಲ್ಲ, ಅದಕ್ಕೆ ನಾವು ಅಡ್ಜಸ್ಟ್ ಮಾಡಿ ಕಟ್ ಮಾಡಲಿಕ್ಕೆ ಆಗ್ತಿತ್ತು. ನಾವು ಬಟ್ಟೆನ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಬೇಕಾಗತ್ತೆ. ಸುಮ್ಮನೆ ಎಲ್ಲ ಕಡೆಗೂ ಜಾಯಿಂಟ್ ಕೊಟ್ಕೊಳ್ತಾ ಇದ್ರೂ ಬಟ್ಟೆನೂ ಹಾಳಾಗುತ್ತೆ, ನಮ್ಮ ಟೈಮು ವೇಸ್ಟ್ ಆಗುತ್ತೆ. ಒಂದು ಕಟಿಂಗ್ ಮಾಡುವಾಗ ಒಂದು ಐದು ನಿಮಿಷ ವಿಚಾರ ಮಾಡಿ ಕಟ್ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ನೀವು ಸಹ ಇದೇ ರೀತಿ ಮೆಥಡನ್ನು ಯೂಸ್ ಮಾಡಿ ಈ ರೀತಿ ಬ್ಲೌಸ್ ಕಟಿಂಗನ್ನು ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ನೀವು ಸಹ ನನಗೆ ಕಮೆಂಟ್ ಮಾಡ್ತೀರಾ ಕರೆಕ್ಟಾಗಿ ಬಂದಿದೆ ಅಂತ. ನೋಡಿ, ಇದೆಲ್ಲ ಯಾವ್ಯಾವ್ದು ಎಲ್ಲೆಲ್ಲಿ ಇಟ್ಟು ಕಟ್ ಮಾಡಬೇಕು ಅಂದರೆ ಈ ಬಟ್ಟೆ ಸ್ವಲ್ಪ ಹೆಚ್ಚೇ ಇತ್ತು, ಇದೇನು ಕಡಿಮೆ ಇರಲಿಲ್ಲ. ಬ್ಲೌಸ್ ಸ್ಟಿಚಿಂಗ್ ಮಾಡಿ ಹೆಚ್ಚೇ ಉಳ್ಕೊಂಡಿತ್ತು. ತುಂಬಾ ಪರ್ಫೆಕ್ಟಾಗಿ ಕಟ್ಟಿಂಗ್ ಮಾಡ್ಬೋದು. ನೋಡಿ ಆಯಿತು, ಅಡ್ಜಸ್ಟ್ ಮಾಡಿ ಕಟ್ಟಿಂಗನ್ನು ಮಾಡಿದ್ರೆ ಆಯಿತು. ಅದು ಕತ್ರಿ ಸ್ವಲ್ಪ ಸರಿ ಇರಲಿಲ್ಲ ನಂದು. ಕತ್ರಿ ಕೆಲಸ ಮಾಡುವಾಗ ಮೇಲಿಂದ ಬಿದ್ದು ಕತ್ರಿ ಮಧ್ಯದಲ್ಲಿ ಕಟ್ಟಾಗ್ತಾ ಇಲ್ಲ, ಹೊಸ ಕತ್ರಿ ಬಿದ್ದು ಅನ್ನೋದು ಹೋಗಿಬಿಟ್ಟಿದೆ. ಹಾಗಾಗಿ ಕೆಲಸ ಮಾಡುವಾಗ ಫಿನಿಶಿಂಗ್ ನೀಟಾಗಿ ಬರ್ತಾ ಇಲ್ಲ, ಕಟಿಂಗ್ ಅಷ್ಟು ನೀಟಾಗಿ ಬರ್ತಾ ಇಲ್ಲ. ಮತ್ತು ತಿರ್ಗಾ ನಾನು ಅದನ್ನು ನೀಟಾಗಿ ಶೇಪ್ ಕೊಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕು ಕ್ರಾಸ್ ಬೆಲ್ಟನ್ನು ಸಹ. ನೋಡಿ, ಇದಕ್ಕೆ ಎರಡು ಪೀಸು ಲೈನಿಂಗನ್ನು ಹಾಕಬೇಕು, ಒಂದು ಪೀಸು ಮೇನ್ ಫ್ಯಾಬ್ರಿಕ್ ಹಾಕಬೇಕು. ಈ ಬಟ್ಟೆ ಹೆಚ್ಚಿರೋದ್ರಿಂದ ನೋಡಿ ನಮಗೆ ಬಟ್ಟೆ ಏನೂ ಕಡಿಮೆ ಆಗಿರಲಿಲ್ಲ. ಈಗ ಬಟನ್ ಪಟ್ಟಿ ಹಾಗೆ ಕ್ರಾಸ್ ಬೆಲ್ಟಿಗೆ ಪೈಪಿಂಗಿಗೆ ಎಲ್ಲ ಇದರಲ್ಲೇ ಕಟ್ ಮಾಡಿ ತೆಗೆಯೋದು. ಈ ರೀತಿ ಒಂದು ಇಂಚ್ ಆಗುವಷ್ಟು ಬಟ್ಟೆನ ನಾವು ಪೈಪಿಂಗಿಗೆ ತೆಗಿಬೇಕಾಗುತ್ತೆ. ನಿಮ್ಮ ಫಸ್ಟ್ ಟೈಮ್ ಗೊತ್ತಾಗಲಿಲ್ಲ ಅಂದರೆ ನೀವು ಮಾರ್ಕಿಂಗ್ ಮಾಡ್ಕೊಳ್ಬೋದು. ಒಂದು ಇಂಚ್ ಅಗಲಕ್ಕೆ ಮಾರ್ಕಿಂಗ್ ಮಾಡಿ ಈ ರೀತಿ ಕ್ರಾಸ್ ಆಗಿರೋ ಬಟ್ಟೆನೇ ತೆಗಿಬೇಕಾಗುತ್ತೆ ನೋಡಿ. ಈಗ ನಮಗೆ ಕಟ್ ಮಾಡಿ ಕಟ್ ಮಾಡಿ ಅಭ್ಯಾಸ ಇರೋದ್ರಿಂದ ಅದೇ ಅಳತೆಗೆ ನಾವು ಕಟ್ ಮಾಡ್ತೀವಿ. ನಾವು ಮುಂಚೆ ಎಲ್ಲ ಕಲಿಯುವಾಗ ಇದೇ ರೀತಿ ಮಾರ್ಕಿಂಗನ್ನು ಮಾಡ್ಕೋತೀವಿ, ಒಂದು ಇಂಚಿಗೆ ಬರಬೇಕು ಅಂತ ಮಾರ್ಕಿಂಗನ್ನು ಮಾಡಿಕೊಂಡು ಕಟ್ ಮಾಡ್ತೀವಿ. ನೀವು ಸಹ ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಮಾರ್ಕಿಂಗನ್ನು ಮಾಡಿ ಕಟ್ ಮಾಡ್ಬೋದು. ನೀವು ಈ ಅಳತೆ ಈ ರೀತಿ ನೋಡಿ ಕಟ್ ಮಾಡಿದರೆ ಪರ್ಫೆಕ್ಟಾಗಿಯೇ ಬರುತ್ತೆ ನಿಮ್ಮ ಬ್ಲೌಸು. ಇದು ನಾನಿಲ್ಲಿ ಕಾಜಾಪಟ್ಟಿಗೋಸ್ಕರ ಇದನ್ನು ಸಹ ಕಟ್ ಮಾಡಿ ಇಟ್ಕೊಂಡೆ ನೋಡಿ. ಆಯಿತು, ಇವಾಗ ಇದು ಲೈನಿಂಗ್ ಪೀಸು ಎಲ್ಲ ಕಟಿಂಗ್ ಮಾಡಿ ಆಯಿತು. ಇಷ್ಟೇ ಕಟಿಂಗು, ತುಂಬ ಸಿಂಪಲಾಗಿ ಈಸಿಯಾಗಿ ಎಲ್ಲವನ್ನೂ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ಹಾಕ್ತಾ ಇಲ್ಲ ಇದರದ್ದು, ಸ್ಟಿಚಿಂಗ್ ವಿಡಿಯೋ ಎಲ್ಲ ಸೇಮ್ ಆಗಿರುತ್ತೆ, ಹಾಗಾಗಿ ಸ್ಟಿಚಿಂಗ್ ವಿಡಿಯೋನ ಹಾಕಿಲ್ಲ.